ತುಂಬಾ ಇಷ್ಟ, ಮಾವಿನ ಹಣ್ಣು ಅಂದ್ರೂ ಇಷ್ಟ. ಎರಡು ಒಟ್ಟಿಗೆ ಸಿಗ್ತಾ ಇದೆಯಲ್ಲ ಅಂತ ಫಸ್ಟ್ ಬಂದಿದ್ದು ನಾವು ಎರಡು.
Group attention. Group scientist. Group attention. National anthem in chorus begins.
Jana Gana Mana ಅಧಿನಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ. ಪಂಜಾಬ ಸಿಂಧು ಗುಜರಾತ ಮರಾಠ ದ್ರಾವಿಡ ಉಚ್ಚಲ ವಂಗ, ವಿಂಧ್ಯ ಹಿಮಾಚಲ ಯಮುನಾ ಗಂಗಾ ಉಚ್ಚಲ ಜಲಧಿ ತರಂಗ. ತವ ಶುಭ ನಾಮೇ ಜಾಗೆ, ತವ ಶುಭ ಆಶಿಷ ಮಾಗೆ, ಗಾಯೆ ತವ ಜಯ ಗಾತಾ. ಜನಗಣ ಮಂಗಳದಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ. ಜಯ ಹೇ ಜಯ ಹೇ ಜಯ ಹೇ ಜಯ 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 ಹೇ.
ಜೈ ಬೋಲೋ ಭಾರತ್ ಮಾತಾ ಕೆ ಜೈ. ಡಿಸ್ಪರ್ಸ್.
ಸ್ನೇಹಿತರೆ, ಇವತ್ತು ನಾವು bharjari bhojana ಹೋಟೆಲ್ ಬಂದಿದ್ದೀವಿ. ಆಕ್ಚುಲಿ ನಾವು ಹೊರಗಡೆ ನಿಂತಿದ್ದೀವಿ, ಯಾಕಂದ್ರೆ ಹೋಟ್ಲಲ್ಲಿ ಯಾವ ಮಟ್ಟಿಗೆ ಕ್ರೌಡ್ ಇದೆ ಅಂದ್ರೆ ಇವಾಗ ನಿಮ್ಗೆ ನಾನು ತೋರಿಸ್ಕೊಂಡು ಹೋಗ್ತೇವೆ. ಸಿಕ್ಕಾಪಟ್ಟೆ ಕ್ರೌಡ್ ಇದೆ ಗುರು ಹೋಟ್ಲಲ್ಲಿ. ಬನ್ನಿ ಚಕ ಚಕ ಅಂತ ಹೋಗೋಣ. ಯಾಕೆ ಈ ಲೆವೆಲ್ ಜನ ಬರ್ತಾರೆ ಅನ್ನೋದು ನಮಗೂ ಕೂಡ ಹೆಂಗಾಗತ್ತೆ ಅಂದ್ರೆ ಸಿಕ್ಕಾಪಟ್ಟೆ ಕನ್ಫ್ಯೂಸ್ ಆಗುತ್ತೆ. ಆ ಲೆವೆಲ್ಗೆ ಜನ ಇಲ್ಲಿ. ನಿಮ್ಗೆ ಇವಾಗ ಎಂಟ್ರಿ ಆಕ್ಚುಲಿ ತೋರಿಸ್ತಾ ಹೊರಡ್ತೇನೆ. ಇಲ್ಲಿಂದ ಜನ ಸ್ಟಾರ್ಟ್. ಇಲ್ಲಿ ಆಕ್ಚುಲಿ ಬನ್ನಿ ಇವಾಗ ನೋಡೋಣ. ಇವಾಗ ನೋಡಿ, ಆಕ್ಚುಲಿ ಈ ಒಂದು ರೌಂಡ್ ನೋಡಿ, ಇಲ್ಲಿ ಯಾವ ಮಟ್ಟಿಗೆ ಜನ ಇದ್ದಾರೆ ಅಂತ ಒಂದ್ಸಲ ನೋಡ್ಕೊಳ್ಳಿ. ಹಾಗೆ ಬನ್ನಿ, ಇವರೆಲ್ಲರೂ ಕೂಡ ಬನ್ನಿ, ಇವರೆಲ್ಲರೂ ಕೂಡ ಕಾಯ್ತಾ ಇರ್ತಕ್ಕಂಥದ್ದು. ಇನ್ನು ಟೇಬಲ್ಗಳು ಖಾಲಿ ಆಗ್ಲಿಲ್ಲ, ಹಂಗಾಗಿ ಇವರೆಲ್ಲರೂ ಕೂಡ ಊಟಕ್ಕೋಸ್ಕರ ಕಾಯ್ತಾ ಇದ್ದಾರೆ. ಈ ಲೆವೆಲ್ಗೆ ಕ್ರೌಡ್, ಯಪ್ಪ ಕಾಲಿಡಕ್ಕೆ ಜಾಗ ಇಲ್ಲ ಗುರು, ಇಷ್ಟು ಮಟ್ಟಿಗೆ ಒಂದು ನೋಡಿ. ಇವಾಗ ನೋಡಿ, ಒಂದ್ಸರಿ ಲೆಫ್ಟ್ ಸೈಡ್ ಅಲ್ಲಿ ನೋಡ್ಕೊಬಿಡಿ, ಎಲ್ಲ ಟೇಬಲ್ಗಳು ಭರ್ತಿಯಾಗಿದೆ ಆಯ್ತಾ. ಎಲ್ಲ ಟೇಬಲ್ಗಳು ಭರ್ತಿಯಾಗಿದೆ. ಈ ಕಡೆ ರೈಟ್ ಸೈಡ್ ಟೇಬಲ್ಗಳು ಆಗಿರ್ಬೋದು, ಈ ಕಡೆ ಟೇಬಲ್ಗಳಾಗಿರ್ಬೋದು, ಎಲ್ಲ ಟೇಬಲ್ಗಳು ಕೂಡ ಫುಲ್ ಭರ್ತಿ ಅಂದ್ರೆ ಭರ್ತಿಯಾಗಿದೆ. ಜನ ಆಕ್ಚುಲಿ ಶನಿವಾರ ಭಾನುವಾರ ಯಾವ ಮಟ್ಟಿಗೆ ಬರ್ತಾರೆ ಅಂತಂದ್ರೆ ನಿಜವಾಗ್ಲೂ ಅದ್ಭುತವಾದ ರೆಸ್ಪಾನ್ಸ್ ಭರ್ಜರಿ ಭೋಜನದ. ಯಾವ ಟೇಬಲ್ಗಳು ಕೂಡ ಖಾಲಿ ಇಲ್ಲ ಗುರು, ಎಲ್ಲ ಸಿಕ್ಕಾಪಟ್ಟೆ ಕ್ರೌಡ್ ಅಂದ್ರೆ ಕ್ರೌಡ್. ನಿಜವಾಗ್ಲೂ ಈ ಲೆವೆಲ್ಗೆ ಜನ ಬರ್ತಾರ ಶನಿವಾರ ಭಾನುವಾರ ಅಂತ ನಮ್ಗೆ ಆಶ್ಚರ್ಯ ಆಗ್ಬಿಡ್ತು. ಮೇಡಮ್ ನಮಸ್ತೆ.
ನಮಸ್ತೆ ಸರ್.
ಇವತ್ತು ಇಡೀ ಫ್ಯಾಮಿಲಿನೇ bharjari bhojana ಊಟಕ್ಕೆ ಬಂದಿದ್ದೀರಿ.
ಹೌದು,
ಏನ್ ಸ್ಪೆಷಲ್ ಅಂತ ಇವತ್ತು ಬಂದ್ರಿ ಶನಿವಾರ?
ನಮ್ಗೆ ಹಲಸಿನ ಹಣ್ಣು ಅಂದ್ರೆ ತುಂಬಾ ಇಷ್ಟ, ಮಾವಿನ ಹಣ್ಣು ಅಂದ್ರೂ ಇಷ್ಟ. ಎರಡು ಒಟ್ಟಿಗೆ ಸಿಗ್ತಾ ಇದೆಯಲ್ಲ ಅಂತ ಫಸ್ಟ್ ಬಂದಿದ್ದು ನಾವು. ಎರಡು ಅಡುಗೆಲ್ಲೂ ತುಂಬಾ ಚೆನ್ನಾಗಿದೆ, ಎಲ್ಲಾ ಐಟಮು ಚೆನ್ನಾಗಿದೆ. ಇನ್ಸ್ಟಾಗ್ರಾಮ್ ಪೇಜ್ ನಲ್ಲಿ ನೋಡಿ ನಾವು ಬಂದ್ವಿ. ಫಸ್ಟ್ನೇ ಟ್ರಿಪ್ಪೇ ನಮಗೆ ಸಿಕ್ಕಿದೆ, ತುಂಬಾ ಚೆನ್ನಾಗಿದೆ. ಎಲ್ಲ ಬಿಸಿ ಬಿಸಿ ಹೋಳಿಗೆ ಕೊಟ್ರು. ಆಮೇಲೆ ಈಗ ಇದೇನೋ ದೊನ್ನೆ ಬಿರಿಯಾನಿ ಕೊಟ್ಟಿದ್ದಾರೆ, ಹಲಸಿನ ಕಬಾಬ್ ಕೊಟ್ಟಿದ್ದಾರೆ, ಅದು ಕೂಡ ತುಂಬಾ ಚೆನ್ನಾಗಿದೆ.
ಹೌದೌದು.
ಎಲ್ಲ ಐಟಮು ತುಂಬಾ ಚೆನ್ನಾಗಿದೆ. ಎಸ್ಪೆಷಲಿ ನನ್ನ ಮೊಮ್ಮಗಳು ತುಂಬಾ ಎಂಜಾಯ್ ಮಾಡ್ತಾ ಇದ್ದಾಳೆ.
ಹ್ಮ್ ಹ್ಮ್ ಹೇಳಿ ಹೇಳಿ ಮೇಡಮ್, ಹೇಳಿ.
ಚಿತ್ರಾನ್ನ ಚೆನ್ನಾಗಿದೆ. ಚಿತ್ರಾನ್ನ ಚೆನ್ನಾಗಿದೆ.
ಹಾ,
ಎಲ್ಲ ಐಟಮ್ಸ್ ತುಂಬಾ ಚೆನ್ನಾಗಿದೆ. 24 ಐಟಮ್ಸ್ 28 ಹೇಳಿದ್ರು, ಇನ್ನು ಬರ್ತಾ ಇದೆ.
28 28. ಹಾ,
ಬರ್ತಾ ಇದೆ ನೋಡಿ. ಎಲ್ಲ ಈಗ ತಿಂದಿರೋದ್ರಲ್ಲಂತೂ ತುಂಬಾ ಎಲ್ಲ ಚೆನ್ನಾಗಿದೆ. ಎಲ್ಲರೂ ಬನ್ನಿ, ಎಂಜಾಯ್ ಮಾಡಿ, ತುಂಬಾ ಚೆನ್ನಾಗಿದೆ.
ಸೀಸನ್ ಅಂದ್ರೆ ಸೀಸನ್ ಫ್ರೂಟ್ ಏನಿದೆ ಅದರದ ಒಂದು ಫುಡ್ ಅನ್ನ ಮಾಡಿ ಜನಗಳಿಗೆ ಬಡಿಸ್ತಾ ಇದ್ದಾರೆ. ಜನ ಈ ಲೆವೆಲ್ಗೆ ಕ್ರೌಡ್ ಆಗಿ ಬರ್ತಾ ಇದ್ದಾರೆ. ಏನ್ ಅನ್ಸುತ್ತೆ ಮೇಡಮ್ ಈ ಹೋಟೆಲ್ ನೋಡಿದ್ರೆ?
ಇಲ್ಲ, ನಾವೀಗ ಸಣ್ಣ ವಯಸ್ಸಿಂದ ತಿನ್ಕೊಂಡ್ ಬಂದಿದ್ವಿ. ಬಟ್ ಏನಂದ್ರೆ ಒಂದೋ ಎರಡೋ ಐಟಮ್ ಮನೇಲಿ ಮಾಡ್ತೀವಿ. ಬಟ್ ಇಷ್ಟು 24 ಮಾಡಕ್ಕೆ ಅಷ್ಟೊಂದು ಪೇಷನ್ಸ್ ಇರಲ್ಲ ಅನ್ಸುತ್ತೆ.
ಹ್ಮ್
ಸೊ ಹಂಗಾಗಿ ಚೆನ್ನಾಗಿ ಎಂಜಾಯ್ ಮಾಡ್ಬೋದು.
ಹ್ಮ್
ಚಿತ್ರಾನ್ನ, ಮಾವಿನಕಾಯಿ ಗೊಜ್ಜು ಅದೆಲ್ಲ ಎಸ್ಪೆಷಲ್ ನಮ್ಮ ಅಜ್ಜಿ ಕಾಲದಿಂದ ಮಾಡ್ತಾರೆ. ಬಟ್ ಇದೇನೋ ಸ್ಪೆಷಲ್ ಸ್ಪೆಷಲ್ ಆಗಿ ಮಾಡಿದ್ದಾರೆ, ಚೆನ್ನಾಗಿದೆ ಎಲ್ಲ ಐಟಮ್.
ಸತ್ಯ. ಮೇಡಮ್ ನಮಸ್ತೆ.
ನಮಸ್ಕಾರ ಸರ್.
ಮೇಡಮ್ ಹೇಳಿ, ಇವತ್ತು bharjari bhojana ಊಟದಕ್ಕೆ ಬಂದಿದ್ದೀರಿ, ಏನ್ ಅನಿಸ್ತಾ ಇದೆ?
ತುಂಬಾ ಖುಷಿ ಆಗ್ತಾ ಇದೆ, ತುಂಬಾ ಖುಷಿ ಆಗ್ತಾ ಇದೆ.
ಹಾ ಮೇಡಮ್.
ಯಾಕಂದ್ರೆ ಎಲ್ಲ ಸಂಪ್ರದಾಯಬದ್ಧವಾಗಿದೆ, ಮತ್ತೆ ಸೀಸನಲ್ ವಿಶೇಷ ಮಾಡಿದ್ದಾರೆ. ಹಲಸಿನ ಹಣ್ಣು ಮತ್ತು ಮಾವಿನ ಹಣ್ಣಿಂದು, ಅದರಲ್ಲೂ ವೀಕೆಂಡ್ ಮಾಡಿದ್ದಾರೆ. ಯಾರು ರಜಾಗ ತಗೊಳ್ಳೋ ಅವಶ್ಯಕತೆನೇ ಇಲ್ಲ. ಅಲ್ಲಿ ಇಲ್ಲಿ ಹೋಗೋಕ್ಕಿಂತ ಇಲ್ಲಿ ಬಂದು ನಮ್ ಸಂಪ್ರದಾಯಬದ್ಧವಾಗಿರೋ ವಿಶೇಷವಾಗಿ ವಿಪರೀತ ವೆರೈಟೀಸ್ ಮಾಡಿದ್ದಾರೆ. ಇದು ನಾವು ಮನೆಯಲ್ಲಿ ಮಾಡಕ್ ಆಗಲ್ಲ, ಅಷ್ಟೊಂದು ಐಟಮ್ಸ್ ಸಿಕ್ಕಿದ್ರು ಒಂದ್ ಔಟ್ಕಮ್ ಚೆನ್ನಾಗಿರಲ್ಲ. ಒಂದ್ ನಾಲ್ಕಾದ್ರೆ ಮಾಡ್ತೀವಿ, ಇಷ್ಟೊಂದು ವೆರೈಟೀಸ್ ಮಾಡಕ್ಕಾಗಲ್ಲ. ಸೊ ನಾವು ಬಂದು ನಾವು ತಿಳ್ಕೊಬೋದು, ಕಲ್ತ್ಕೋಬೋದು, ಮತ್ತೆ ಮತ್ತೆ ಮುಂದಿನ ಪೀಳಿಗೆಯವರು ಬಂದು ನೋಡಿ ಕಲಿಬೇಕು ಅಂತ ನಾನು ಹೇಳ್ತೀನಿ.
ಮೇಡಮ್, ಈ ಊಟದಲ್ಲಿ ನಿಮ್ಗೆ ಯಾವ್ದು ಇಷ್ಟ ಆಯ್ತು ಇವತ್ತು?
ನಂಗೆ ಮಾವಿನ ಹಣ್ಣಿನ ಹೋಳಿಗೆ ಇಷ್ಟ ಆಯ್ತು.
ಹಾ, ಓಕೆ ಓಕೆ. ಅಂದ್ರೆ ಇವತ್ತು ಮಾವು ಮತ್ತೆ ಹಲಸಿನ ಮೇಳ, ಏನದು ಈ ಒಂದು ಸೀಸನ್ ಫುಡ್ ಅನ್ನ ಮಾಡಿದ್ದಾರೆ.
ಹೌದು ಹೌದು, ಸೀಸನಲ್ ಆರೋಗ್ಯಕ್ಕೂ ಒಳ್ಳೇದು.
ಹಾ,
ಸೀಸನಲ್ ಯೂಸ್ ಮಾಡಿ ಅಂತಾನೆ ದೇವರು ನಮ್ಗೆ ಸೀಸನಲ್ ಇದ್ದಾಗ ಸೀಸನಲ್ ಫ್ರೂಟ್ಸ್ ಸಿಗುತ್ತೆ. ಆ ಫ್ರೂಟ್ಸ್ ತರಕಾರಿ ಎರಡು ಸೀಸನಲ್ ಯೂಸ್ ಮಾಡ್ಬೇಕು ಯಾವಾಗ್ಲೂ, ಆರೋಗ್ಯಕ್ಕೂ ಒಳ್ಳೇದು.
ಓಕೆ ಮೇಡಮ್, ಈ ಹೋಟ್ಲಿಗೆ ಎಷ್ಟು ಎಷ್ಟು ಸಾರಿ?
ನಾವು ಸುಮಾರು ಸತಿ ಬರ್ತಾ ಇರ್ತೀವಿ ಅವಾಗವಾಗ. ಇವತ್ತು ಇದು ವಿಶೇಷ ಮೇಳ ಕೇಳಿ ಬಂದಿದ್ದೀನಿ ನಾನು.
ಸ್ನೇಹಿತರೆ, ಇವತ್ತು ನಾವು bharjari bhojana ಹೋಟೆಲ್ಗೆ ಬಂದಿದ್ದೀವಿ. ಆಕ್ಚುಲಿ ಶನಿವಾರ ಭಾನುವಾರ ಇಲ್ಲಿ ಸ್ಪೆಷಲ್ ಆಗಿರುತ್ತೆ. ಯಾಕೆ ಅಂತಂದ್ರೆ ಸೀಸನ್ ಫ್ರೂಟು ಅಂದ್ರೆ ಮಾವಾಗಿರ್ಬೋದು, ಹಲಸಾಗಿರ್ಬೋದು, ಸೀಬೆಕಾಯಿ ಆಗಿರ್ಬೋದು, ಇದೆಲ್ಲದರಿಂದ ಫುಡ್ ಅನ್ನ ರೆಡಿ ಮಾಡಿರ್ತಾರೆ. ಆಕ್ಚುಲಿ ಶನಿವಾರ ನೀವು ಒಂದು ಫುಟೇಜ್ ಅನ್ನ ನಾನು ಹಾಕಿ ತೋರಿಸ್ತೀನಿ, ಯಾವ ಮಟ್ಟಿಗೆ ಜನ ಬರ್ತಾರೆ ಅಂದ್ರೆ ಫುಲ್ ಟೇಬಲ್ಗಳೆಲ್ಲವೂ ಕೂಡ ಭರ್ತಿ ಆಗ್ಬಿಡುತ್ತೆ. ಭರ್ತಿ ಆದ ನಂತರ ಕ್ಯೂ ನಿಂತಿರ್ತಾರೆ ಇಲ್ಲಿ ಊಟ ಮಾಡ್ಬೇಕಾದ್ರೆ ಭರ್ಜರಿ ಭೋಜನದಲ್ಲಿ. ಆಕ್ಚುಲಿ ಇವತ್ತು ನಿಮ್ಗೆ ಒಂದು ರೌಂಡ್ ಊಟವನ್ನ ಅವರು ಬಡಿಸಿ ಹೋಗಿದ್ದಾರೆ. ಇದಾದ ನಂತರ ಇನ್ನೊಂದು ರೌಂಡ್ ಊಟಕ್ಕೆ ಅವರು ಬರ್ತಾರೆ, ತೆಗೆದುಕೊಂಡು ಬರ್ತಾರೆ ಬಡಿಸೋಕೆ. ಫಸ್ಟು ಒಂದು ರೌಂಡ್ ಅಲ್ಲಿ ಏನೇನಿದೆ ಫುಡ್ಡು ಮತ್ತೆ ಟೇಸ್ಟ್ ಹೇಗಿದೆ ಅನ್ನೋದನ್ನ ನಾನು ನಿಮ್ಗೆ ತಿಳಿಸ್ಕೊಟ್ಬಿಡ್ತೀನಿ, ಬನ್ನಿ. ನನಗೆ ಆಕ್ಚುಲಿ ಇದು ದೋಸೆ, ಇದು ಮಾವಿನಕಾಯಿ ಚಟ್ನಿ ಅಂತೆ.
ಸ್ವೀಟೂ ಇದೆ, ಸ್ವಲ್ಪ ಹುಳಿನೂ ಇದೆ, ಡಿಫ್ರೆಂಟ್ ಆಗಿದೆ. ನಮ್ಮ ಮನೆಗಳಲ್ಲಿ ಮಾಡೋಕ್ಕಾಗಲ್ಲ ಈ ರೀತಿ ಟೇಸ್ಟು, ಆ ರೀತಿ ಚೆನ್ನಾಗಿದೆ ಗುರು. ಇದ್ದದನ್ನ ಇದ್ದಂಗೆ ಹೇಳ್ತೀವಿ. ಅದ್ರಲ್ಲಿ ಯಾವುದೇ ಎರಡು ಇದು ಇದು ನೋಡಿದ್ದೆ ತವೆ, ಸ್ವಲ್ಪ ತವೆಗೆ ಒಂದು ದೋಸೆನ ಹಾಕೊಂಡು ತಿನ್ನೋಣ ಯಾವ ರೀತಿ ಇದೆ ಅಂತ. ಆಕ್ಚುಲಿ ಇದು ಎಲ್ಲವೂ ಕೂಡ ಹೆಲ್ತಿ ಫುಡ್ಗಳು. ಇದು ಕೂಡ ಅಷ್ಟೇ. ಎಸ್, ಇದಾದ್ಮೇಲೆ ನಮ್ಗೆ ಇಲ್ಲಿ ನೋಡಿ ಇನ್ನೊಂದು ದೋಸೆಗೆ ಚಟ್ನಿ. ಆಕ್ಚುಲಿ ಮನೇಲಿ ಮಾಡ್ತೀವಲ್ಲ ಆ ಒಂದು ಚಟ್ನಿ. ಸೇಮ್ ಟು ಸೇಮ್ ಇದು ಮನೇಲಿ ನಾವು ದೋಸೆ ಚಟ್ನಿ ಯಾವ ರೀತಿ ತಿಂತೀವೋ ಅದೇ ಸೇಮ್ ಟು ಸೇಮ್ ಟೇಸ್ಟ್ ಇದೆ. ಒಂದೊಂದು ಒಂದೊಂದ್ ತರ ಡಿಫ್ರೆಂಟ್ ಆಗಿದೆ ಗುರು. ನೋಡಿ ಆಲೂ ಪರೋಟ, ಆಲೂ ಪರೋಟ ಆಕ್ಚುಲಿ ಇದನ್ನ ಚಟ್ನಿಲಿ ಹಚ್ಕೊಂಡು ತಿನ್ನೋಣ. ಎಲ್ಲವೂ ಕೂಡ ಹೆಲ್ತ್ಗೋಸ್ಕರ ಬಹಳ ಅಂದ್ರೆ ಬಹಳ ಇಂಪಾರ್ಟೆಂಟ್ ಇಲ್ಲಿ ಫುಡ್.
ಗುರು ಇನ್ನೊಂದ್ಸರಿ ನೋಡ್ಕೊಬಿಡಿ, ಇಲ್ಲಿ ಬರೋಬ್ಬರಿ 28 ಐಟಮ್ಗಳು ನೀವು ನೋಡ್ತಾ ಇರ್ಬೋದು. ಬರೋಬ್ಬರಿ 28 ಐಟಮ್ಗಳು ಅಂದರೆ ಮಾವಿನ ಹಣ್ಣಿನಿಂದ ಮಾಡಿರ್ತಕ್ಕಂಥ ಫುಡ್ಗಳು, ಜೊತೆಗೆ ಹಲಸಿನ ಹಣ್ಣಿನಿಂದ ಮಾಡಿರ್ತಕ್ಕಂಥ ಫುಡ್ಗಳು, ಜೊತೆಗೆ ಸೀಬೆಕಾಯಿ, ಇನ್ನೂ ಕೆಲವು ಫ್ರೂಟ್ಗಳಿಂದ ಮಿಕ್ಸ್ ಮಾಡಿರ್ತಕ್ಕಂಥ ಟೋಟಲಿ 28 ಐಟಮ್ಗಳನ್ನು ನಮಗೆ ತಿನ್ನೋಕೆ ಹೊಟ್ಟೆ ತುಂಬ ಎಷ್ಟಾದರೂ ತಿನ್ಬೋದು ಗುರು.
ಇವತ್ತು ಶನಿವಾರ, ಶನಿವಾರದಲ್ಲಿ ಇವತ್ತು ಒಂದು ದೊಡ್ಡ ಮಟ್ಟದಲ್ಲಿ ಒಂದು ಜಾತ್ರೆ ರೀತಿ ಇತ್ತು ಇವತ್ತು ನಿಮ್ಮ ಹೋಟ್ಲು.
ಹೌದು ಸರ್. ಹೌದು ಹೌದು ಸರ್, ತುಂಬ ಸರ್, ನೀವು ರೀಸೆಂಟ್ ಇವಾಗ ಮ್ಯಾಂಗೋ ಸೀಸನ್ ಅಲ್ವಾ, ತುಂಬ ಕಡೆ ಬರೀ ಮ್ಯಾಂಗೋ ಮ್ಯಾಂಗೋ ಐಟಮ್ಸ್ ಎಲ್ಲ ಮಾಡ್ತಾರೆ.
ಹೇಳಿ ಸರ್ ಅದ್ರ ಬಗ್ಗೆ ಸ್ವಲ್ಪ.
ಅದು ಬಿಟ್ಟು ನಾವು ಸೀಸ್ನಲ್ ಐಟಮ್ ಥರ ಮಾಡಿದ್ದೀವಿ sir. Mango, jackfruit, watermelon ಮತ್ತು ಸೀಬೆಕಾಯಿ ಐಟಮ್ಸ್ ಎಲ್ಲ ಆ್ಯಡ್ ಮಾಡಿ ಒಂದು ಸಪ್ರೇಟಾಗಿ ಮೀಲ್ಸ್ ಮಾಡಿದ್ವಿ ಸರ್. ತುಂಬ ಕಸ್ಟಮರ್ ವಿಸಿಟ್ ಮಾಡ್ತಿದ್ದಾರೆ, ತುಂಬ ಚೆನ್ನಾಗಿದೆ ರೆಸ್ಪಾಂಡು. 28 ಬೇರೆ ಸೆಟ್ ಆಫ್ ಐಟಮ್ ಕೊಡ್ತಿದ್ದೀವಿ ಸರ್ ನಾವು ಇದು ಮೀಲ್ಸಲ್ಲಿ. ಜೊತೆಗೆ ಮ್ಯಾಂಗೋ ಹೋಳಿಗೆ, ಜಾಕ್ ಫ್ರೂಟ್ ಕಬಾಬ್, ದೊನ್ನೆ ಬಿರಿಯಾನಿ ಮತ್ತು ರಾ ಮ್ಯಾಂಗೋ ಪಾನಿಪುರಿ ಮತ್ತು ಸ್ವೀಟ್ ಮ್ಯಾಂಗೋ ಪಾನಿಪುರಿ, ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ಐಟಮ್ಸ್ ಕೊಡ್ತಾಯಿದ್ದೀವಿ ಸರ್.
ಬರೋಬ್ಬರಿ 28 ಐಟಮ್ಸ್ ಕೊಡ್ತಾ ಇದ್ದೀರಿ.
ಹೌದು ಸರ್, ಅನ್ಲಿಮಿಟೆಡಾಗಿ ಕೊಡ್ತಾಯಿದ್ದೀವಿ ಸರ್.
ಅನ್ಲಿಮಿಟೆಡ್, ಎಷ್ಟು ಬೇಕಾದ್ರೆ ಹಾಕ್ಸ್ಕೊಂಡು ತಿಂತಾ ಇರ್ಬೋದು.
ಹೌದು ಹೌದು ಸರ್, ಎಷ್ಟು ಬೇಕೋ ತಿಂತಾ ಇರ್ಬೋದು.
ರೇಟ್ ಏನಿದೆ ಸರ್?
ಸರ್, 380 ರುಪೀಸ್ ಮಾತ್ರ ಸರ್.
Okay okay okay.
ಅದೇ 380 ನೀವು ಜಾಸ್ತಿ ಅಂದ್ಕೋಬೋದು, ಆದರೆ ಅದೇ ಥರ ಕ್ವಾಲಿಟಿ ಕ್ವಾಂಟಿಟಿ 100% ಕೊಡ್ತೀವಿ ಸರ್. ಅದನ್ನು ಪೂರ್ವಿಕರು ಹೇಳ್ತಿರ್ತಾರೆ, ನಮ್ಮದು ಸೀಸನಲ್ಲಿ ಮಾತ್ರ ಮ್ಯಾಂಗೋ ಮತ್ತು ಇದು ತಿನ್ನಬೇಕು ಅಂತ, ಜಾಕ್ ಫ್ರೂಟ್ ತಿನ್ನಬೇಕು ಅಂತ. ಅದೇ ಥರ ನಾವು ಒಂದು ಬಾಳೆ ಎಲೆಯಲ್ಲಿ ಮಾಡಿದ್ರೆ ಹೆಂಗಿರುತ್ತೆ ಅಂತ ನಾವು ಈ ಥರ ಟ್ರೈ ಮಾಡಿ ಮಾಡ್ತಾಯಿದ್ದೀವಿ ಸರ್, ಸೀಸ್ನಲ್ ಮೇಳ ಅಂತ.
ಬಾಳೆ ಎಲೆ ಊಟ.
ಹೌದು ಸರ್.
ಅಂದ್ರೆ ಇವಾಗ ಪ್ರತಿದಿನ ಅಂದ್ರೆ ಶನಿವಾರ ಭಾನುವಾರ ಮಾತ್ರ ಪ್ರತಿದಿನ ಇರುತ್ತೆ ಸರ್ ಇದು?
ಪ್ರತಿದಿನವೂ ಇರುತ್ತೆ ಸರ್. ಆ್ಯಕ್ಚುಲಿ ನಾವು ವೀಕೆಂಡ್ಸಲ್ಲಿ ಸ್ಟಾರ್ಟ್ ಮಾಡೋಣ ಅಂತ ಮಾಡಿದ್ವಿ, ಆದರೆ ತುಂಬ ಕಸ್ಟಮರು ಈ ಥರ ಕೇಳ್ತಾಯಿದ್ರು ನಮ್ಗೆ ಸರ್ ವೀಕ್ ಡೇಸಲ್ಲೂ ಬೇಕು ಅಂತ.
ಪ್ರತಿ
ಅದಕ್ಕೆ ನಾವು ಫುಲ್ ಕಂಟಿನ್ಯೂ ಮಾಡಿ ಈ ತಿಂಗಳು ಮತ್ತು ನೆಕ್ಸ್ಟ್ ತಿಂಗಳು ಫುಲ್ ಕಂಟಿನ್ಯೂ ಮಾಡ್ತಾಯಿದ್ದೀವಿ ಸರ್.
ವೀಕೆಂಡ್.
ವೀಕೆಂಡು ಮತ್ತು ವೀಕ್ ಡೇಸ್ 2 ಡೇಸ್ ಕೂಡ ಇರುತ್ತೆ ಸರ್.
Okay sir.